ಕೆಎಚ್ ಮುನಿಯಪ್ಪ ಮತ್ತು ಶಾಸಕ ವಿ ಮುನಿಯಪ್ಪ ಮುನಿಸಿಕೊಂಡು ಸುಮಾರು ಐದಾರು ವರ್ಷಗಳೇ ಕಳೆದಿವೆ. ಇವರಿಬ್ಬರ ನಡುವೆ ಸಂಧಾನ ಮಾಡಿಸುವಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಕೋಲಾರಕ್ಕೆ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಆಗಮನದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಡಿಕೆಶಿ, ಮುಂದಿನ ದಿನಗಳಲ್ಲಿ ಮುನಿಯಪ್ಪ ಅವರಿಗೆ ಸಿಗಬೇಕಾದ ಸ್ಥಾನಮಾನವನ್ನ ಕೆಎಚ್ ಮುನಿಯಪ್ಪ ಅವರಿಗೆ ನೀಡುವಂತೆ ಜವಾಬ್ದಾರಿಯನ್ನ ವಹಿಸಬೇಕು. ಇನ್ನು ಅವರ ಜೊತೆಯಲ್ಲಿ ನಾನು ಸಹ ಇದ್ದು ವಿ ಮುನಿಯಪ್ಪ ಅವರಿಗೆ ಕೈ ತಪ್ಪಿರುವಂತಹ ಮಂತ್ರಿ ಸ್ಥಾನವನ್ನ ಮತ್ತೆ ಸಿಗುವಂತ ಕೆಲಸ ಮಾಡ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಇನ್ನು ನಂತರ ಮಾತನಾಡಿದ ಕೆಎಚ್ ಮುನಿಯಪ್ಪ, ಹಲವಾರು ಚುನಾವಣೆಗಳಲ್ಲಿ ಹಣವನ್ನ ಸಹ ಖರ್ಚು ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಲು ಶ್ರಮವಹಿಸುತ್ತೀವಿ. ವಿ ಮುನಿಯಪ್ಪ ಕೆಲಸ ಮಾಡಿದ್ದಾರೆ. ಇನ್ನು ವಕೀಲನಾಗಿ ಕೆಲಸ ಮಾಡುವಾಗ ನನ್ನನ್ನ ರಾಜಕೀಯಕ್ಕೆ ಕರೆತಂದವರು, ಆದ್ರೆ ಏಳು ಬಾರಿ ಗೆದ್ದಿರುವಂತ ನನ್ನನ್ನ ಕಡೆಗಣಿಸಿ ನನ್ನ ಬಳಿ ಮಾತನಾಡದೆ ದೆಹಲಿಗೆ ಹೋಗಿ ದೂರು ಕೊಡುವಂತ ಅನಿವಾರ್ಯತೆ ಏನಿತ್ತು? ಹಣದ ಮುಖ ನೋಡಿ ಮತದಾರರು ಮತ ಹಾಕಲ್ಲ, ವ್ಯಕ್ತಿಯ ಗುಣ ನೋಡಿ ಮತ ಹಾಕ್ತಾರೆ ಎಂದು ಶಾಸಕ ವಿ ಮುನಿಯಪ್ಪ ಅವರಿಗೆ ತಿರುಗೇಟು ನೀಡುವಂತೆ ಮಾತನಾಡಿದ್ದಾರೆ. ಇನ್ನು ಕೆಲವು ಮಧ್ಯವರ್ತಿಗಳಿಂದ ನಮ್ಮಿಬ್ಬರ ವಿಶ್ವಾಸ ಹಾಳಾಗಿತ್ತು. ಈಗ ಡಿಕೆ ಶಿವಕುಮಾರ್ ಹೇಳಿದಂತೆ ನಾನು ಎಲ್ಲಾ ರೀತಿಯಲ್ಲೂ ವಿ ಮುನಿಯಪ್ಪ ಅವರ ಮಾತನ್ನ ಸಹ ಅನುಸರಿಸಿ ಇನ್ನು ಮುಂದೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇನೆ ಎಂದಿದ್ದಾರೆ.
ಮಿಕ್ಕಿದ ಕೆಲಸ ನಾನು ಕೆ ಎಚ್ ಮುನಿಯಪ್ಪನವ್ರನ್ನ ಎಳ್ಕೊಂಡು ಹೋಗಿ.
ಚುನಾವಣಾ ಅಖಾಡ ರಂಗೇರುತ್ತಿದೆ ಕೋಲಾರ ಕ್ಷೇತ್ರ. ಕೋಲಾರ ಲೋಕಸಭಾ ಕ್ಷೇತ್ರ ಚುನಾವಣಾ ಅಖಾಡ. ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿ, ಜಯ ಯಾರಿಗೆ ಒಲಿಯುತ್ತೆ? ಮೈತ್ರಿ ಮತದಾನ ಕೆಎಚ್ಗೆ ಸಿಗುತ್ತಾ? ಶಿಡ್ಲಘಟ್ಟ ತಾಲೂಕು ಮುಖಂಡರ ಒಲವು ಯಾರ ಕಡೆ? ಎಂಟನೇ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಕೆಎಚ್ ಮುನಿಯಪ್ಪ. ಕಾಂಗ್ರೆಸ್ ಬಿಡಲ್ಲ, ಕಾಂಗ್ರೆಸ್ನಲ್ಲೇ ಕೆಲಸ ಮಾಡ್ತೀನಿ ಶಾಸಕ ವಿ ಮುನಿಯಪ್ಪ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನು ಒತ್ತಿ ನಿರಂತರ ಸುದ್ದಿಗಳು ವೀಕ್ಷಿಸಿ. ಈ ಧರೆ ಟಿವಿ ಆನ್ಲೈನ್ ಚಾನಲ್, ಉತ್ತಮ ಸಮಾಜಕ್ಕೆ ನಿಮ್ಮ ಜೊತೆಗೆ ನಮ್ಮ ಧ್ವನಿ. ಈ ಧರೆ ಟಿವಿ ಯೂಟ್ಯೂಬ್ ಚಾನಲ್.